ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಮರಿತಿಬ್ಬೇಗೌಡ ಅವರನ್ನ ಬೆಂಬಲಿಸುವಂತೆ ಶಿಕ್ಷಕ ವರ್ಗದವರಲ್ಲಿ ಮೈಸೂರು ಲ್ಯಾಂಪ್ಸ್ ಮಾಜಿ ಅಧ್ಯಕ್ಷ ಎಚ್.ಎ. ವೆಂಕಟೇಶ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಕರ ಕ್ಷೇತ್ರ ಸುಧಾರಣೆ ಆಗಿದ್ದೇ ಕಾಂಗ್ರೆಸ್ ಪಕ್ಷದಿಂದ. ಈ ಹಿಂದಿನ ಸರ್ಕಾರ ವಿವಿಗಳನ್ನ ಸ್ಥಾಪಿಸಿದ್ದಾರೆಯೇ ವಿನಃ ಶಿಕ್ಷಕರನ್ನ ನೇಮಕ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 1242 ಸಹ ಪ್ರಾಧ್ಯಾಪಕರು ಹಾಗೂ 333 ಮಂದಿ ಪ್ರಾಂಶುಪಾಲರ ನೇಮಕಾತಿಗೆ ಪಟ್ಟಿ ಸಿದ್ಧವಾಗಿದೆ. ಅಲ್ಲದೆ ಕೌಶಲ್ಯ ಅಭಿವೃದ್ಧಿಗೆ ಸರ್ಕಾರ ಒತ್ತು ನೀಡಿದ್ದು, ಇದರ ಮೂಲಕ ಉದ್ಯೋಗ ನೀಡಲು ಒಡಂಬಡಿಕೆ ಸಿದ್ಧವಾಗಿದೆ ಎಂದರು. ಶಿಕ್ಷಣ ಕ್ಷೇತ್ರವನ್ನ ಜನತಾ ಪಕ್ಷ ಶೋಷಣೆ ಮಾಡಿದೆ. ಅನುದಾನಿತ ಶಾಲೆಗಳನ್ನು ಸ್ಥಾಪಿಸಿ ಶಿಕ್ಷಕರಿಗೆ ಸಂಬಳ ನೀಡದೆ ಶೋಷಣೆ ಮಾಡಲಾಗಿದೆ. ಅವರ ಅವಧಿಯಲ್ಲಿ ಎಷ್ಟು ಉದ್ಯೋಗ ನೀಡಿದ್ದಾರೆ, ಇದನ್ನು ಬಹಿರಂಗಪಡಿಸಲಿ ಅಂತ ತಿಳಿಸಿದ ಅವರು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಮರಿತಿಬ್ಬೇಗೌಡರ ಸಾಧನೆಗಳನ್ನು ಗಮನಿಸಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಿದ್ದಾರೆ. ಆದ್ದರಿಂದ ಈ ಬಗ್ಗೆ ಮತದಾರರು ಕಾಂಗ್ರೆಸ್ ಮತ್ತು ಬೇರೆ ಪಕ್ಷದ ಆಡಳಿತವನ್ನ ಮೌಲ್ಯಮಾಪನ ಮಾಡಿ ಮರಿತಿಬ್ಬೇಗೌಡರಿಗೆ ಮೊದಲ ಪ್ರಾಶಸ್ತ್ಯದ ಮತ ನೀಡಬೇಕು ಅಂತ ಮನವಿ ಮಾಡಿದರು.
4ನೇ ತಾರೀಕು ಭಾಳ ಕುತೂಹಲದಿಂದ ಇಡೀ ರಾಜ್ಯ, ಇಡೀ ದೇಶವೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಫಲಿತಾಂಶದ ಬಗ್ಗೆ ಕಾತರವಾಗಿದೆ. ಆ ಚುನಾವಣೆಯಲ್ಲೂ ಕೂಡ ವೆಂಕಟರಮಣಗೌಡರು ಭಾರೀ ಬಹುಮತಗಳಿಂದ ಆಯ್ಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅದೇ ರೀತಿ ಮರಿತಿಬ್ಬೇಗೌಡರು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಮರಿತಿಬ್ಬೇಗೌಡರು JDS ಪಕ್ಷದಲ್ಲಿದ್ದರು. ನಾನು ಪತ್ರಿಕೆಯಲ್ಲಿ ನೋಡಿದೆ, ಮರಿತಿಬ್ಬೇಗೌಡರು ಪಕ್ಷಾಂತರ ಮಾಡಿದ್ರು ಅಂತ. ಅವರು ಪಕ್ಷಾಂತರ ಮಾಡಲಿಲ್ಲ, ಉಸಿರು ಕಟ್ಟದ ವಾತಾವರಣದಿಂದ ಬಿಡುಗಡೆ ಆದರು. ಯಾವ ಪಕ್ಷದಲ್ಲಿ ಉಸಿರು ಕಟ್ಟಿತ್ತು ಆ ಪಕ್ಷದಿಂದ ಅವರು ಬಿಡುಗಡೆ ಆದರು. ಮೊನ್ನೆ ಸಿದ್ದರಾಮಯ್ಯನವರು, ಮೊನ್ನೆ DK Shivakumar ಅವರು ಅವರ ಸಾಮರ್ಥ್ಯವನ್ನು ನೋಡಿ ಈ ಕ್ಷೇತ್ರದಲ್ಲಿ ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಎರಡನೇದಾಗಿ, ಈ ಚುನಾವಣೆ ಯಾಕೆ ಮಹತ್ವವಾದಂಥ ಚುನಾವಣೆ ಅಂತ ಹೇಳಿದ್ರೆ, ಒಂದು ಕಡೆ ಸರ್ಕಾರದ ಒಂದು ವರ್ಷಗಳ ಸಾಧನೆಯನ್ನು ಜನಗಳ ಮುಂದೆ ನಾವು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದಲ್ಲಿ ಕರ್ನಾಟಕದ ಜನಜೀವನವನ್ನು ಬದಲಾವಣೆ ಮಾಡಲಿಕ್ಕೆ, ಬಡವರನ್ನ ಬಡತನ ರೇಖೆಗಿಂತ ಮೇಲೆತ್ತಲಿಕ್ಕೆ ಗ್ಯಾರಂಟಿಗಳ ಮೂಲಕ ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಚುನಾವಣೆಗೆ ಮುಂಚೆ ಗ್ಯಾರಂಟಿ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರೆ, ಕರ್ನಾಟಕ ರಾಜ್ಯದಲ್ಲಿ DK Shivakumar ನೇತೃತ್ವದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ.
ಬಹುಶಃ ಕರ್ನಾಟಕದಲ್ಲಿ ಗ್ಯಾರಂಟಿ ಕೊಡ್ಲಿಕ್ಕಿಂತ ಮುಂಚೆ ಈ ದೇಶದಲ್ಲಿ ಎಲ್ಲೂ ಕೂಡ ಗ್ಯಾರಂಟಿ ಇರಲಿಲ್ಲ. ಗ್ಯಾರಂಟಿ ಅನ್ನೋ ಪದ ಬಂದಿದ್ದೆ ಕರ್ನಾಟಕದಿಂದ. ನಾನು ಹೇಳ್ತಾ ಇದ್ದೀನಿ, ಯಾವ ರೀತಿ ದಿನೇಶ್ ಗೂಳಿಗೌಡರು, ಮಧು ಮಾದೇಗೌಡರು, ಮತ್ತೆ ನಮ್ಮ 6 ಜನ ಶಾಸಕರು, ಕಾಂಗ್ರೆಸ್ ಸರ್ಕಾರ ಬಂತು, ಅದೇ ದಿಕ್ಕಿನಲ್ಲಿ ಅದೇ ಸಾಗರದ ಮಧ್ಯದಲ್ಲಿ ಗೆಲುವಿನತ್ತ ವೆಂಕಟರಮಣಗೌಡರು ಹೋಗ್ತಾರೆ. ಸ್ಟಾರ್ ಅವ್ರು ಯಾವಾಗಲೂ ಸ್ಟಾರೇ, ಸ್ಟಾರ್ ಚಂದ್ರು ಸ್ಟಾರ್ ಆಗಿ ಬರ್ತಾರೆ 4ನೇ ತಾರೀಕು. ಅದೇ ರೀತಿಯಲ್ಲಿ ನಮ್ಮ ಮರ್ತಿಬ್ಬೇಗೌಡರು ಕೂಡ 6ನೇ ತಾರೀಕು ಅವರು ಮತ್ತೊಂದು ಸ್ಟಾರ್ ಆಗಿ ಈ 4 ಜಿಲ್ಲೆಯಲ್ಲಿ ಜನವನ್ನು ಪ್ರತಿನಿಧಿಸ್ತಾರೆ. ಹಾಗಾಗಿ ಜನ ಶಿಕ್ಷಕರು ಸ್ವಲ್ಪ ಎಚ್ಚೆತ್ಕೊಂಡು ಮತ ಮಾಡಬೇಕು ಅಂತೇಳಿ ನಾನು ಅವರಲ್ಲಿ ಅತಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ರಾಜಕೀಯ ಪಕ್ಷಗಳು ಶಿಕ್ಷಕರನ್ನ ಅಷ್ಟೊಂದು ಹಗುರವಾಗಿ ತಗೋಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ.
ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಮಾತನಾಡಿ, ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಗೆಲುವು ಖಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ನನಗೆ ಡೇ ಒನ್ನಿಂದ ಇದೆ, ಅದರಿಂದ ನಾನು 100ಕ್ಕೆ 100 ಗೆಲ್ತೀನಿ. ಯಾಕೆ ಅಂದರೆ ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ 4ನೇ ತಾರೀಕು ಆದಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ, ಆಗ ಮಾತು ಬರ್ತದೆ. ಅಲ್ಲಿವರೆಗೂ ಮಾತು ಒಂದು ಸ್ವಲ್ಪ ಸ್ಲೋ ಆಗೋಯ್ತೈತೆ. ಯಾಕೆ ಅಂದರೆ ಮುಂದಿನ ಏನಾಗ್ಬೋದು ಅಂತ ಆತಂಕ ಬೇಡ ನಿಮ್ಗೆ ಯಾರಿಗೂ. 100ಕ್ಕೆ 100 ಗೆಲ್ತೀನಿ, ಅದು ಆತ್ಮವಿಶ್ವಾಸ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಇದೆ, ನಮ್ಮ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳ ಸಪೋರ್ಟ್ ಇದೆ, ಎಲ್ಲ ನಾಯಕರ ಸಪೋರ್ಟ್ ಇದೆ. ದಯಮಾಡಿ ನಂಗೆ ಗೆಲ್ತೀನಿ, ಆತಂಕ ಬೇಡ ನಿಮಗೆ, ಅಂತರ ಬೇಡ. 1,000 ಮತದಲ್ಲಿ ಗೆದ್ರು ಗೆಲ್ವೇನೆ, 1 ಲಕ್ಷ ಮತದಿಂದ ಗೆಲ್ವೆ. ಗೆಲುವಾಗೋದು ಮುಖ್ಯ, ಗೆದ್ದೇ ಗೆಲ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಯುವ ಕಾಂಗ್ರೆಸ್ ಮುಖಂಡ ಎಂಎಸ್ ಚಿದಂಬರ್, ನಗರಸಭೆ ಮಾಜಿ ಅಧ್ಯಕ್ಷ ವಿಜಯಲಕ್ಷ್ಮಿ ರಘುನಂದನ್ ಉಪಸ್ಥಿತರಿದ್ದರು.